ಹೆಣ್ಣು, ಹೊನ್ನು, ಮಣ್ಣು, ಈ ಜಗತ್ತಿನಲ್ಲಿ ಏನೇ ಕ್ರೈಮ್ ಆಗಲಿ ಅದರ ಹಿಂದಿರೋದು ಈ ಮೂರೇ ಕಾರಣ. ಅಪರಾಧ ಮಾಡುವಾಗ ಪಾಪಿಗಳ ಮನಸ್ಸಲ್ಲಿ ದುರಾಸೆ, ಮೋಹ, ಆಕ್ರೋಶ, ಕಾಮ ಹೀಗೆ ಏನಿರುತ್ತೋ ಏನೋ. ಆಗಬಾರದು ಆಗಿ ಸಿಕ್ಕಿಬಿದ್ದ ಮೇಲೆ ಪ್ರತಿಯೊಬ್ಬ ಅಪರಾಧಿಗೂ ಅನಿಸೋದು, ಮನಸ್ಸಿನಲ್ಲಿ ಕಾಡೋ ಮೊದಲ ಮತ್ತು ಕೊನೆಯ ಪ್ರಶ್ನೆ ಒಂದೇ, ಇದೆಲ್ಲ ಬೇಕಿತ್ತ? ಇದೇ ಹೊತ್ತಿನ ವಿಶೇಷ 500 ಕೋಟಿಯ ಒಡೆಯ ಫಿನಿಶ್. ನಾನು ಕೀರ್ತಿಶ್ರೀ. ಆಂಧ್ರ ಪ್ರದೇಶ ಮತ್ತೊಂದು ಬಾರಿ ಬೆಚ್ಚಿ ಬಿದ್ದಿದೆ. ಹಾಡ ಹಗಲೇ ನಡೆದಿರುವ ಭೀಕರ ಕೊಲೆಗೆ ಅಕ್ಷರಶಃ ಶಾಕ್ ಆಗಿದೆ. ಕೋರ್ಟ್ ಆವರಣದಲ್ಲಿ ನಿಂತಿದ್ದ ತಂದೆ ಮಗ ಕಿಡ್ನಾಪ್ ಆಗಿದ್ಯಾಕೆ? ಕಿಡ್ನಾಪ್ ಆದ ಕೆಲವೇ ಗಂಟೆಗಳಲ್ಲಿ ನಡೆದಿದ್ದು ಏನು? ಒಂದೇ ಒಂದು ಚೆಕ್ ಬೌನ್ಸ್ ಕೇಸ್ ಭೀಕರ ಹತ್ಯೆಗೆ ಕಾರಣವಾಯ್ತಾ? ಇದೆಲ್ಲದರ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಈ ವಿಡಿಯೋವನ್ನ ಒಮ್ಮೆ ಗಮನಿಸಿ ನೋಡಿ. ಹಾಡ ಹಗಲೇ ರೌಡಿಗಳ ಗುಂಪೊಂದು ನಟ್ಟ ನಡು ರಸ್ತೆಯಲ್ಲೇ ಇಬ್ಬರನ್ನ ಹೇಗೆ ಎಳೆದಾಡುತ್ತಿದ್ದಾರೆ ಅಂತ. ಈ ದೃಶ್ಯ ಕಂಡು ಬಂದಿದ್ದು ಬಾಪಟ್ಲಾ ಜಿಲ್ಲೆಯ ನರಸಾರಾವ್ಪೇಟೆಯ ರೆಸ್ಟೋರೆಂಟ್ ಎದುರು. ಚೆಕ್ ಬೌನ್ಸ್ ಕೇಸ್ ವಿಚಾರವಾಗಿ ಬಾಪಟ್ಲಾ ಕೋರ್ಟ್ಗೆ ಹಾಜರಾಗಿದ್ದ ತಂದೆ ಮಗನನ್ನ ಹೀಗೆ ಹಾಡ ಹಗಲೇ ಕಿಡ್ನಾಪ್ ಮಾಡಿ ಹತ್ಯೆ ಮಾಡಲಾಗಿದೆ. ಹಾಡ ಹಗಲೇ ಭೀಕರವಾಗಿ ಕೊಲೆಯಾದ bengaluru ಉದ್ಯಮಿಗಳು. ಕಿಡ್ನಾಪ್ ಮಾಡಿ ತಂದೆ ಮಗನ ಹೆಣ ಕೆಡವಿದ ಕಿರಾತಕರು. ಈ ವಿಡಿಯೋ ನೋಡಿ. TG 08 K 2345 ನಂಬರ್ನ ಬ್ಲ್ಯಾಕ್ ಸ್ಕಾರ್ಪಿಯೋ ಕಾರನ್ನ ವ್ಯಕ್ತಿ ಬೆನ್ನಟ್ಟಿಕೊಂಡು ಹೋಗುತ್ತಿದ್ದಾನೆ. ಚೇಸ್ ಮಾಡಿದ ವ್ಯಕ್ತಿಗೆ ಸಿಗದೆ ಯಮವೇಗದಲ್ಲಿ ದಾಟಿಕೊಂಡು ಹೋಗಿದೆ ಸ್ಕಾರ್ಪಿಯೋ. ಕಟ್ ಮಾಡಿ ನೋಡಿದ್ರೆ ಬಾಪಟ್ಲಾ ಜಿಲ್ಲೆಯ ಸಂತ ಮಾಗಲೂರು ಬಳಿ ತಂದೆ ಮಗನನ್ನ ಭೀಕರವಾಗಿ ಕತ್ತು ಸೀಳಿ ಕೊಲೆ ಮಾಡಲಾಗಿತ್ತು.
ಚೆಕ್ ಬೌನ್ಸ್ ಕೇಸ್ ವಿಚಾರಣೆಗೆ ತೆರಳಿದ್ದ veeraswamy prashanthreddy ಹೋಟೆಲ್ನಲ್ಲಿ ಉಪಹಾರ ಮುಗಿಸಿ ಕೋರ್ಟ್ಗೆ ಹೊರಡುವಾಗ ಕಿಡ್ನಾಪ್. ಈ ಭೀಕರ ಹತ್ಯೆಯ ವಿವರವನ್ನು ನೋಡ್ತಾ ಹೋದ್ರೆ ಹಲವು ಬೆಚ್ಚಿ ಬೀಳಿಸುವ ಮಾಹಿತಿಗಳು ಆಚೆ ಬರುತ್ತಿವೆ. ಈ ಫೋಟೋದಲ್ಲಿ ಇರುವವರ ಹೆಸರು ಕೆ veeraswamireddy ಹಾಗೂ ಅವರ ಪುತ್ರ prashanthreddy. ಬೆಂಗಳೂರಿನ ಕಾಡುಗೋಡಿಯಲ್ಲಿ ನೆಲೆಸಿದ್ದ ಈ ಕುಟುಂಬ ಬಿಜೆಪಿಯೊಂದಿಗೆ ರಾಜಕೀಯವಾಗಿ ಗುರುತಿಸಿಕೊಂಡಿತ್ತು. ರಿಯಲ್ ಎಸ್ಟೇಟ್ ಜೊತೆಗೆ ಲೇವಾದೇವಿ ವ್ಯಾಪಾರವನ್ನು ಇವರು ಮಾಡಿಕೊಂಡಿದ್ರು. ಚೆಕ್ ಬೌನ್ಸ್ ಕೇಸ್ ವಿಚಾರಣೆಗೆ ಮಂಗಳವಾರ ಆಂಧ್ರದ ನರಸರಾವ್ಪೇಟೆಗೆ ಮಂಗಳವಾರ ಹೋಗಿದ್ರು. ತಮ್ಮ ಪರ ವಕೀಲ ನಾಗಭೂಷಣ್ ಜೊತೆಗೆ ನರಸರಾವ್ಪೇಟೆಯ ದಿನೇಶ್ ಗ್ರ್ಯಾಂಡ್ ಹೋಟೆಲ್ನಲ್ಲಿ ಉಳಿದುಕೊಂಡಿದ್ರು. ಬುಧವಾರ ಬೆಳಗ್ಗೆ ಶ್ರೀನಿಧಿ ಹೋಟೆಲ್ನಲ್ಲಿ ಟಿಫಿನ್ ಮುಗಿಸಿ ಇನ್ನೇನು ಕೋರ್ಟ್ಗೆ ಹೋಗಬೇಕು ಎನ್ನುವಷ್ಟರಲ್ಲಿ ಬಂತು ನೋಡಿ ಸ್ಕಾರ್ಪಿಯೋ ಕಾರು.
रिकॉर्ड करेंगे, रिकॉर्ड करेंगे।
veeraswamireddy ಹಾಗೂ prashanthreddy ಇರುವ ಸ್ಥಳಕ್ಕೆ ಬಂದ ಸ್ಕಾರ್ಪಿಯೋ ಕಾರ್ನಲ್ಲಿ ಸುಮಾರು 10 ಜನರು ಇಳಿದಿದ್ದಾರೆ. ವೀರಸ್ವಾಮಿ ಹಾಗೂ ಪ್ರಶಾಂತ್ರನ್ನ ತಮ್ಮ ಕಾರ್ನಲ್ಲಿ ಎಳೆದೊಯ್ಯುವ ವೇಳೆ ಗಲಾಟೆಯಾಗಿದೆ. ಒಬ್ಬರಿಗೊಬ್ಬರು ನೂಕಾಟ ತಳ್ಳಾಟದಲ್ಲಿ ತೊಡಗಿಕೊಂಡಿದ್ದಾರೆ. ಆದರೆ ಕೊನೆಗೆ 6 ಜನ ಕಿರಾತಕರು ತಂದೆ ಮಗನನ್ನು ಎತ್ತಾಕಿ ಸ್ಕಾರ್ಪಿಯೋ ಕಾರ್ನಲ್ಲಿ ಕೂರಿಸಿಕೊಂಡು ಯಮ ವೇಗದಲ್ಲಿ ತೆರಳಿದ್ದಾರೆ. ತಂದೆ ಮಗನ ಕಾಪಾಡಲು ಹರಸಾಹಸ ಪಟ್ಟ ವಕೀಲ. ಸ್ಕಾರ್ಪಿಯೋ ಕಾರು ಬೆನ್ನಟ್ಟಿ ಹೋದ ನಾಗಭೂಷಣ್.
ಇವರ ಹೆಸರು ನಾಗಭೂಷಣ್. ವೀರಸ್ವಾಮಿ ಹಾಗೂ prashanthreddy ಪರವಾಗಿ ಕೋರ್ಟ್ನಲ್ಲಿ ವಾದ ಮಾಡಲು ಬಂದ ವಕೀಲರು. ಇವರು ಕೂಡ ಕಿಡ್ನಾಪ್ ನಡೆದ ವೇಳೆ ವೀರಸ್ವಾಮಿ ಹಾಗೂ prashanthreddy ಜೊತೆಗೆ ಇದ್ರು. veeraswamireddy ಹಾಗೂ ಅವರ ಮಗನನ್ನ ಅಪಹರಿಸಿಕೊಂಡಾಗ ಅದನ್ನ ಕಂಡ ನಾಗಭೂಷಣ್ ಆ ಸ್ಕಾರ್ಪಿಯೋ ಕಾರನ್ನ ತಮ್ಮ ಬೈಕಲ್ಲಿ ಚೇಸ್ ಮಾಡಿದ್ದಾರೆ. ಆದರೂ ಕೂಡ ಅವರಿಗೆ ಅವರನ್ನು ಹಿಡಿಯಲು ಸಾಧ್ಯವಾಗಿಲ್ಲ. ಕೂಡಲೇ ನರಸಾರಾವುಪೇಟೆಯ 1ನೇ ಪಟ್ಟಣ ಪೊಲೀಸ್ ಠಾಣೆಗೆ ತೆರಳಿ ಕಿಡ್ನಾಪ್ ವಿಚಾರ ಪೊಲೀಸರ ಗಮನಕ್ಕೆ ತಂದು ದೂರು ದಾಖಲಿಸಿದ್ದಾರೆ. ಕಿಡ್ನಾಪ್ ಕೇಸ್ ಬೆನ್ನಟ್ಟಿದ ಪೊಲೀಸರಿಗೆ ಸಿಕ್ಕಿದ್ದು ಅವಳಿ ಹೆಣ. ಹೆದ್ದಾರಿಯಲ್ಲಿ ಕತ್ತು ಸೀಳಿ ಹತ್ಯೆ ಮಾಡಿದ್ರು ಕಿರಾತಕರು. ದೂರು ದಾಖಲಿಸುತ್ತಿದ್ದಂತೆ ಅಲರ್ಟ್ ಆದ ಪೊಲೀಸರು ಕಿಡ್ನಾಪ್ ಕೇಸ್ ಬೆನ್ನಟ್ಟಿದ್ದಾರೆ. ಸಿಸಿ ಕ್ಯಾಮೆರಾಗಳನ್ನ ಪರಿಶೀಲಿಸಿದ್ದಾರೆ. ಇದೇ ವೇಳೆ ಬಾಪಟ್ಲ ಜಿಲ್ಲೆಯ ಸಂತ ಮಾಗ್ಲೂರಿನಲ್ಲಿ ವಿಷ್ಣು ಸ್ಮಾರ್ಟ್ ಸಿಟಿ ಹೆದ್ದಾರಿ ಬಳಿ ಇಬ್ಬರು ಅಪರಿಚಿತ ವ್ಯಕ್ತಿಗಳ ಮೃತದೇಹ ಬಿದ್ದ ಬಗ್ಗೆ ಪೊಲೀಸರಿಗೆ ಮಾಹಿತಿ ಮುಟ್ಟಿದೆ. ಕೂಡಲೇ ಸ್ಥಳಕ್ಕೆ ಧಾವಿಸಿ ಪರಿಶೀಲನೆ ನಡೆಸಿದಾಗ ಗೊತ್ತಾಗಿದ್ದು, ಕೆಲವೇ ಗಂಟೆಗಳ ಹಿಂದೆ ನಾಪತ್ತೆಯಾಗಿದ್ದ veeraswamireddy ಹಾಗೂ ಅವರ ಪುತ್ರ ನಡು ರಸ್ತೆಯಲ್ಲಿ ಹೆಣವಾಗಿ ಬಿದ್ದಿದ್ರು. veeraswamireddy ಹಾಗೂ ಅವರ ಪುತ್ರನ ಹತ್ಯೆ ಹೇಗಾಯ್ತು ಅಂತ ವಕೀಲ ನಾಗಭೂಷಣ್ ಅವರೇ ವಿವರಿಸಿದ್ದಾರೆ ನೋಡಿ.
ఇక్కడికి వస్తే సార్, ఇక్కడ వచ్చి నైట్ దినేష్ గ్రాండ్లో అకామిడేషన్ తీసుకున్నాం సార్. పొద్దున్నే దేవస్థానానికి పోయి హోటల్లో టిఫిన్ చేస్తామని శ్రీనిధి హోటల్కి పోతే శ్రీనిధి హోటల్ నుంచి అవుట్ వచ్చిన తక్షణము వాళ్ళు ఎవరో ఒక 6 మెంబర్స్ బ్లాక్ కలర్ స్కార్పియో అనే కార్లో వచ్చి మా ఇద్దరు క్లయింట్స్ను బలవంతంగా దాంతో వేసుకుని పిలుచుకుపోయినారు సార్. ఇదంతా మేము షౌట్ చేస్తే అక్కడ పోలీసు వాళ్ళంతా ఇన్ఫార్మ్ చేస్తే కార్లు కూడా తప్పించుకుని వాళ్ళు ముందుకు పోయినారంట సార్.
ಚೆಕ್ ಬೌನ್ಸ್ ಕೇಸ್ನ ಹಿಂದಿರುವ ಅಸಲಿ ಕಹಾನಿ ಏನು? ಒಂದು ಕಾಲದ ಆಪ್ತರೇ ವೀರಸ್ವಾಮಿ ಹತ್ಯೆಗೆ ಸ್ಕೆಚ್ ಹಾಕಿದ್ರ? ಸದ್ಯ ಘಟನೆ ಏನು ಅನ್ನೋದನ್ನ ವಿವರವಾಗಿ ನಾವು ನಿಮಗೆ ಹೇಳಿದ್ದೇವೆ. ಆದ್ರೆ ಘಟನೆಗೆ ಕಾರಣವಾದ ಚೆಕ್ ಬೌನ್ಸ್ ಕೇಸ್ ಏನು ಎಂಬುದು ನೋಡ್ತಾ ಹೋಗೋದಾದ್ರೆ ಹಲವು ಅಚ್ಚರಿಯ ಮಾಹಿತಿಗಳು ಆಚೆ ಬರುತ್ತವೆ. ಈ ಫೋಟೋದಲ್ಲಿರುವವರು ಹೆಸರು ಮಾಧವ್ ರೆಡ್ಡಿ ಬಡಂ ಹಾಗೂ ಅನಿಲ್ ಕುಮಾರ್ ರೆಡ್ಡಿ ಬಡಂ ಎಂಬ ಸಹೋದರರು. ಇಬ್ಬರದ್ದು ವಿಸ್ತಾ ಹಾಗೂ ಮಾರ್ವೆಲ್ ಎಂಬ ರಿಯಲ್ ಎಸ್ಟೇಟ್ ಕಂಪನಿಗಳಿವೆ. ಈ ಸಹೋದರರು ವೀರಸ್ವಾಮಿ ಹಾಗೂ prashanthreddy ಮೇಲೆ ಚೆಕ್ ಬೌನ್ಸ್ ಕೇಸ್ ದಾಖಲಿಸಿದ್ರು. ಇದಕ್ಕೆ ಪ್ರತಿಯಾಗಿ veeraswamireddy ಕೂಡ ಇಬ್ಬರು ಮೇಲೂ ಚೆಕ್ ಬೌನ್ಸ್ ಕೇಸ್ ದಾಖಲಿಸಿದ್ರು.
ಇದೇ ವಿಚಾರಣೆಗೆ ವೀರಸ್ವಾಮಿ ನಿನ್ನೆ ನರಸಾರಾವ್ ಪೇಟೆಗೆ ತೆರಳಿದ್ರು. ಇಲ್ಲಿಯೇ ರಾಜಿ ಸಂಧಾನ ಮಾಡಿಕೊಳ್ಳೋಣ ಅಂತ ಕೂಡ ಮಾತಾಗಿತ್ತು. ಆದರೆ ಸಂಧಾನ ಜೋಡಿ ಸಾವಿನಲ್ಲಿ ಕೊಲೆಯಾಗಿದೆ. ವೀರಸ್ವಾಮಿಗೂ ಬಡಂ ಸಹೋದರರಿಗೂ ಏನು ಸಂಬಂಧ? ಒಂದು ಕಾಲದ ಆಪ್ತ ಮಿತ್ರರೇ ಇಂದು ಬಡಿದಾಡಿಕೊಂಡ್ರ? ವೀರಸ್ವಾಮಿಗೂ ಹಾಗೂ ಬಡಂ ಸಹೋದರರಿಗೂ ಏನು ಸಂಬಂಧ ಅಂತ ನೋಡ್ತಾ ಹೋದ್ರೆ ಹಲವು ನಿಗೂಢ ಮಾಹಿತಿಗಳು ಹೆಡೆಬಿಚ್ಚಿಕೊಳ್ಳುತ್ತವೆ. ಒಂದು ಕಾಲದಲ್ಲಿ ಈ ಬಡಂ ಸಹೋದರರು ಹಾಗೂ ವೀರಸ್ವಾಮಿ ನಡುವೆ ವ್ಯಾಪಾರದ ಪಾಲುದಾರಿಕೆ ಇತ್ತು ಎಂದು ಸ್ಪಷ್ಟ ಮಾಹಿತಿಗಳು ಸಿಗುತ್ತವೆ.
ಒಂದು ಕಾಲದಲ್ಲಿ ಗಳಸ್ಯ ಕಂಠಸ್ಯ ಎಂಬಂತಿದ್ದ ಮಿತ್ರರ ನಡುವೆ ಆಗಿದ್ದೇನು? ವೀರಸ್ವಾಮಿ ಮನೆಯಲ್ಲಿನ ಚೆಕ್ ಕಳುವು ಮಾಡಿದ್ದು ಯಾರು? ಚೆಕ್ ಬೌನ್ಸ್ ಕೇಸ್ ವಿಚಾರಣೆಗೆ ಬಂದಿದ್ದ ವೀರಸ್ವಾಮಿ ಹಾಗೂ ಆತನ ಪುತ್ರರನ್ನ ಮುಗಿಸುವಂತ ದ್ವೇಷ ಹುಟ್ಟಿದ್ದು ಯಾಕೆ? ಒಂದು ಕಾಲದಲ್ಲಿ ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಪಾಲುದಾರರಾಗಿದ್ದ ಅನಿಲ್ ಕುಮಾರ್ ರೆಡ್ಡಿ ಬಡಂ, ಮಾಧವ್ ರೆಡ್ಡಿ ಬಡಂ ಮತ್ತು ವೀರಸ್ವಾಮಿ ರೆಡ್ಡಿ ನಡುವೆ ವೈಮನಸ್ಸು ಉಂಟಾಗಿದ್ದು ಯಾಕೆ? ಈ ವೈಮನಸ್ಸೇ ವೀರಸ್ವಾಮಿ ಹತ್ಯೆಗೆ ಕಾರಣವಾಗಿ ಹೋಯ್ತಾ? ಅಸಲಿಗೆ ಮನಸ್ತಾಪ ಹುಟ್ಟಿದ್ದಾದ್ರೂ ಯಾಕೆ? ಈ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್.
ಈ ಕೇಸ್ನ ಬೆನ್ನಟ್ಟಿ ಹೋದ ಪೊಲೀಸರಿಗೆ ಹಲವು ಭಯಾನಕ ಮಾಹಿತಿಗಳು ದೊರಕಿವೆ. ಈ ಕೊಲೆಯ ಹಿಂದೆ ಇರೋ ಅಸಲಿ ಕಾರಣವೇ ಹಣದ ವ್ಯವಹಾರ ಎಂದು ಆರಂಭಿಕ ತನಿಖೆಯಲ್ಲಿ ಗೊತ್ತಾಗಿದೆ ಎಂದು ಮೂಲಗಳು ತಿಳಿಸಿವೆ. ಮಿಸ್ತಾ ಹಾಗೂ ಮಾರ್ವೆಲ್ ಕಂಪನಿಯ ಬಿಲ್ಡರ್ಗಳಾದ ಅನಿಲ್ ಕುಮಾರ್ ರೆಡ್ಡಿ, ಮಾಧವ್ ರೆಡ್ಡಿ ಬಡಂ ಹಾಗೂ ವೀರಸ್ವಾಮಿ ಈ ಮೂರು ಜನ ಈ ಹಿಂದೆ ಸ್ನೇಹಿತ.